ಹಾಯ್, ನಮಸ್ಕಾರ. ಈ ಸಂಚಿಕೆಯಲ್ಲಿ ನಾನು ನಿಮಗೆ ಜಗತ್ತಿನ ಅಪ್ರತಿಮ ವೀರನೊಬ್ಬನನ್ನು ಪರಿಚಯ ಮಾಡಿಕೊಡ್ತೀನಿ. ಈತ ಅಂತಿಂತ ವೀರ ಅಲ್ಲ, ಅಪ್ರತಿಮ ವೀರ ಅಂತಲೇ ಕರಿಬೇಕೀತನ್ನ. ಯಾಕೆ ಅಂದರೆ ಜಗತ್ತಿನ ಅತಿ ಎತ್ತರದ ಸ್ಥಾನವನ್ನು ಮೂವತ್ತು ಬಾರಿ ಹತ್ತಿಳಿದು ತನ್ನ ಕನಸನ್ನು ನನಸಾಗಿ ಮಾಡಿಕೊಂಡಂತಹ ಒಬ್ಬ ಸಾಮಾನ್ಯ sherpa. ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಅಡಿ ಎತ್ತರದಲ್ಲಿರ್ತಕ್ಕಂತಹ ಈ ವಿಶ್ವವನ್ನೇ ಬೆರಗುಗೊಳಿಸಿದ ಮೌಂಟ್ ಎವರೆಸ್ಟನ್ನು ಸಾವಿರದ ಒಂಬೈನೂರ ಐವತ್ಮೂರರಿಂದಲೂ ಜನ ಈ everest ತುತ್ತ ತುದಿಗೆ ಏರಲಿಕ್ಕೆ ಪ್ರಯತ್ನ ಪಡ್ತಾನೇ ಇದ್ದಾರೆ. ಆದರೆ ಕಳೆದ ಕೇವಲ ಮೂವತ್ತು ವರ್ಷಗಳಲ್ಲಿ ಮೂವತ್ತು ಬಾರಿ ಈ ಎವರೆಸ್ಟನ್ನು ಹತ್ತಿ ಇಳಿದಿರುವಂತಹ ಸಾಹಸಿಗ kamirita. ಹಿಮಪರ್ವತಗಳ ತಪ್ಪಲಿನ ನೇಪಾಳದ ಒಂದು ಪುಟ್ಟ ಹಳ್ಳಿ ತಾಮೆ. ಸೋಲುಕುಂಬು ಜಿಲ್ಲೆಗೆ ಸೇರುವ ಈ ಹಳ್ಳಿ ಜಗದ್ವಿಖ್ಯಾತಿ ಪಡೆದಿದೆ. ಅದಕ್ಕೆ ಬಹುಮುಖ್ಯ ಕಾರಣ ಹಿಮಪರ್ವತಗಳ ಚಾರಣ. ಬಹುಪಾಲು ಈ ಪುಟ್ಟ ಹಳ್ಳಿಯ ಜನ ಒಂದು ರೀತಿ ಹಿಮಮಾನವರು ಎಂದರೂ ತಪ್ಪಾಗಲ್ಲ. ಈ ಪುಟ್ಟ ಹಳ್ಳಿಯ ವಿಶೇಷ ಏನೆಂದರೆ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಎಡ್ಮಂಡ್ ಹಿಲರಿ ಹಾಗೂ ಜಗತ್ತಿನ ಅತಿ ಎತ್ತರದ ಹಿಮಪರ್ವತ ಏರಿದ ತೇನ್ಸಿಂಗ್ ನೋರ್ವೆ ಕೂಡ ಈ ತಾಮೆ ಹಳ್ಳಿಯವನೇ. ಈ ಪುಟ್ಟ ಹಳ್ಳಿ ಶೇರ್ಪಾಗಳ ತಾಣ. ಶೇರ್ಪಾಗಳೆಂದರೆ ಇದೊಂದು ಜನಾಂಗೀಯ ಗುಂಪು. ಹಿಮಪರ್ವತವೇ ಇವರ ಬದುಕಿನ ಅವಿಭಾಜ್ಯ ಅಂಗ. ಹಿಮಪರ್ವತಗಳನ್ನು ಹತ್ತುವುದು ಇಳಿಯುವುದೆಂದರೆ ಇವರಿಗೊಂದು ಆಟ. ಹಾಗಾಗಿಯೇ ಹಿಮಾಲಯದ ಪರ್ವತಾರೋಹಿಗಳಿಗೆ ಶೇರ್ಪಾಗಳಿಲ್ಲದೆ ಚಾರಣ ಸಾಧ್ಯವೇ ಇಲ್ಲ. ಈ ಹಿಮಪರ್ವತಗಳ ತಪ್ಪಲಿನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಜನಿಸಿದ kamirita ಎಂಬ sherpa ಈಗ ವಿಶ್ವವಿಖ್ಯಾತಿಯ ಮನ್ನಣೆ ಗಳಿಸುವ ಮೂಲಕ ಜಗದ್ವಿಖ್ಯಾತನಾಗಿದ್ದಾನೆ. kamirita ಅಪ್ಪ ಕೂಡ ಸಾವಿರದ ಒಂಬೈನೂರ ಐವತ್ತರಿಂದಲೇ ಚಾರಣಿಗರಿಗೆ ಗೈಡ್ ಆಗಿದ್ದವನು. kamirita ಸಹೋದರ ಕೂಡ ಗೈಡ್ ಆಗಿ ಹದಿನೇಳು ಬಾರಿ mount everest ಏರಿಳಿದವನು. ಈ ಪುಟ್ಟ ಹಳ್ಳಿಯಲ್ಲಿ ಹೀಗೆ mount everest ಹತ್ತಿಳಿದವರ ಸಂಖ್ಯೆ ಅಪಾರ. kamirita ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಜನಿಸಿದ. kamirita ಮೊದಲಿಗೆ ಹಿಮಾಲಯ trekking ಹೋಗುವವರಿಗೆ ಅಡಿಗೆ ಮಾಡಲು ಸಹಾಯ ಮಾಡುತ್ತಿದ್ದಾತ. mounteverest ಪರ್ವತಾರೋಹಿಗಳಿಗೆ ಎರಡು ಹಾಗೂ ಮೂರನೇ ಹಂತದ ಕ್ಯಾಂಪ್ಗಳವರೆಗೂ ಹತ್ತಿ ಇಳಿಯುತ್ತಿದ್ದ.
ಕಾಮಿ ಮೊದಲ ಬಾರಿಗೆ mount everest ಹತ್ತಿದ್ದು ತನ್ನ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ, ಅಂದರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ. ಅಲ್ಲಿಂದ ಹಿಂತಿರುಗಿ ನೋಡಿಲ್ಲ. ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇ ಹನ್ನೆರಡರಂದು ಇಪ್ಪತ್ತೊಂಬತ್ತನೇ ಬಾರಿ ಈ mounteverest ಶಿಖರವನ್ನು ಏರಿಳಿದ ಕಾಮಿ ಕೇವಲ ಹತ್ತೇ ದಿನಗಳಲ್ಲಿ, ಅಂದರೆ ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮತ್ತೊಮ್ಮೆ ಮೌಂಟ್ ಎವರೆಸ್ಟನ್ನು ಹತ್ತಿ ಇಳಿದ. ಆಗ ಈತನ ಸಾಹಸಕ್ಕೆ ಇಡೀ ಪರ್ವತಾರೋಹಿಗಳ ಲೋಕವೇ ದಿಗ್ಭ್ರಮೆ ವ್ಯಕ್ತಪಡಿಸಿತು. ಮೂವತ್ತನೇ ಬಾರಿ ಹತ್ತಿಳಿದ ಕಾಮಿ ಈಗ ವಿಶ್ವವಿಖ್ಯಾತನಾಗಿದ್ದಾನೆ. ಇಪ್ಪತ್ತೊಂಬತ್ತು ಬಾರಿ ಹತ್ತಿಳಿದ ತನ್ನದೇ ಹೆಸರಿನ ವಿಶ್ವ ದಾಖಲೆಯನ್ನು ಮುರಿದಿದ್ದಾನೆ. ಎಂಟು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಮೀಟರ್ ಎತ್ತರದ, ಅಂದರೆ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಅಡಿ ಎತ್ತರದ mounteverest ಹತ್ತಿಳಿದು ವಿಶ್ವ ಹಿಮಪರ್ವತಗಳ ಚಾರಣಿಗರಿಗೆ ಸ್ಫೂರ್ತಿದಾಯಕನಾಗಿದ್ದಾನೆ. ತನ್ನ ಐವತ್ನಾಲ್ಕನೇ ವಯಸ್ಸಿನಲ್ಲಿ ಈ ಸಾಧನೆಗೈದಿರುವ ಕಾಮಿ ಎರಡು ಸಾವಿರದ ಹದಿನೆಂಟರಲ್ಲೇ ಇಪ್ಪತ್ತೆರಡನೇ ಬಾರಿ everest ಏರಿ ದಾಖಲೆ ನಿರ್ಮಿಸಿದಾತ. ಈತನಿಗೆ ಇಪ್ಪತ್ತೈದು ಬಾರಿ ಹತ್ತಿಳಿಯಬೇಕು ಎಂಬುದೊಂದು ಕನಸಿತ್ತು. ಆದರೆ ಈಗ ಅದನ್ನೆಲ್ಲ ಮೀರಿ ಮೂವತ್ತು ಬಾರಿ ಹತ್ತಿಳಿದು ದಿಗ್ಗಜನಾಗಿದ್ದಾನೆ. ಇದೇನು ಹುಡುಗಾಟದ ಮಾತಲ್ಲ. ಇದೇ ಹಳ್ಳಿಯ ನಲವತ್ತಾರು ವರ್ಷದ ಪಸಂದ್ ಧಾವಾ ಇಪ್ಪತ್ತೇಳು ಬಾರಿ ಏರಿ ಕಾಮಿಯ ಹಿಂದಿದ್ದಾನೆ. ಕಾಮಿ ರೀಟಾಗೀಗ ಐವತ್ನಾಲ್ಕರ ಹರೆಯ, ಇಬ್ಬರು ಮಕ್ಕಳಿದ್ದಾರೆ. ಅವರಿಗೆ ಈ ಪರ್ವತ ಹತ್ತುವ ಕಾಯಕ ಬೇಡ ಎಂಬುದು ಆತನ ಪತ್ನಿ ಲಾಂಕ್ವಾ ಜುಗ್ಮಾ ಅವರ ಅಭಿಪ್ರಾಯ. ಮಕ್ಕಳಿಗೆ ಶಿಕ್ಷಣ ಕೊಡಿಸಲು ಕಠ್ಮಂಡುವಿಗೆ ಬಿಟ್ಟಿದ್ದಾಳೆ. ಈ ಹಿಮಪರ್ವತಗಳನ್ನು ಹತ್ತುವ ಕಾಯಕ ಕಾಮಿ ರೀಟಾಗೆ ಮುಕ್ತಾಯಗೊಳ್ಳಬೇಕು. ನಮ್ಮ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಈ ಹಿಮಪರ್ವತಗಳ ಸಹವಾಸ ಬೇಕಾಗಿಲ್ಲ ಎಂಬುದು ಅವಳ ಸ್ಪಷ್ಟ ಅಭಿಪ್ರಾಯ. ಕಾಮಿ ರೀಟಾಗೆ ಆತನ ಈ ಸಾಹಸದ ಬಗ್ಗೆ ಹೆಮ್ಮೆ ಇದೆ. ವಯಸ್ಸಿದ್ದರೆ, ಶಕ್ತಿ ಇದ್ದರೆ ಮತ್ತಷ್ಟು ಬಾರಿ ಹತ್ತುವ ಇಚ್ಛೆ ಇದೆ, ಆದರೆ ಸಾಧ್ಯವಾಗದೇನೋ ಎಂಬ ಅಭಿಪ್ರಾಯವನ್ನು ಕಾಮಿ ವ್ಯಕ್ತಪಡಿಸುತ್ತಾನೆ. ಹಾಗಂತ ಇಲ್ಲಿಂದ ದೂರ ತೆರಳುವ ಬಯಕೆ ನನಗಿಲ್ಲ, ಕಾಲ ಯಾವ ನಿರ್ಧಾರ ಕೈಗೊಳ್ಳುತ್ತದೋ ನೋಡೋಣ ಎಂಬುದು ಕಾಮಿ ರೀಟಾನ ಸ್ಪಷ್ಟ ಅಭಿಪ್ರಾಯ ಆಗಿದೆ. ಈ ಸಾಹಸಿಗನ ಹಿಂದೆ ಹಲವಾರು ವ್ಯಥೆಗಳೂ ಕೂಡ ಇವೆ. ಇಲ್ಲಿ ಶಾಶ್ವತ ಬದುಕೆಂಬುದಿಲ್ಲ. ಸಾವು ಯಾವಾಗ ಬೇಕಾದರೆ ಮೈಮೇಲೆ ಬರಬಹುದು. ಅಂಥ ಪರಿಸ್ಥಿತಿಯಲ್ಲಿ ನಾನು ಈ ಎವರೆಸ್ಟನ್ನು ಅತ್ಯಂತ ಪ್ರೀತಿಯಿಂದ ಹತ್ತಿಳಿದಿದ್ದೇನೆ, ಗುರಿ ಸಾಧಿಸಿದ್ದೇನೆ ಎಂಬುದು ರೀಟಾನ ಸ್ಪಷ್ಟ ನುಡಿ.
ಜಗತ್ತು ಈಗ ಈ ಕಾಮಿರೀಟಾನನ್ನು ಕೊಂಡಾಡುತ್ತಿದೆ, ಆತನ ಸಾಹಸಕ್ಕೆ ಬೆರಗಾಗಿದೆ. ಇಷ್ಟೆಲ್ಲದರ ನಡುವೆ ಕಾಮಿಗೆ ತನ್ನದೇ ಆದಂತಹ ನೋವುಗಳೂ ಕೂಡ ಇವೆ. ಇಲ್ಲಿ ಬದುಕೆಂಬುದಿಲ್ಲ, ಬಡತನವೆಂಬುದು ಕಟ್ಟಿಟ್ಟ ಬುತ್ತಿ. ನನ್ನಂಥ ನೂರಾರು ಮಂದಿ sherpaಗಳು ಇಲ್ಲಿ ಜೀವ ತೊರೆದಿದ್ದಾರೆ, ಯಶಸ್ಸಿಗಾಗಿ ಹಾತೊರೆದಿದ್ದಾರೆ. ಅವರು ಯಾರಿಗೂ ಕೂಡ ಎಲ್ಲವೂ ದಕ್ಕುವುದಿಲ್ಲ. ಇಲ್ಲಿ ಪ್ರಾಣ ಕಳೆದುಕೊಂಡವರ ಸಂಖ್ಯೆ ಲೆಕ್ಕವಿಲ್ಲ. ಹಿಮಾಲಯ ಅದೆಷ್ಟು ಸೌಂದರ್ಯವನ್ನು ಸೂಸುತ್ತದೋ ಅಷ್ಟೇ ಕಠೋರವಾಗಿ ನಡೆದುಕೊಳ್ಳುತ್ತದೆ. ಹಿಮಪರ್ವತಗಳು ಅದೆಷ್ಟು ಸೌಂದರ್ಯವೋ ಅಷ್ಟೇ ಭಯಾನಕವೂ ಹೌದು. everest ಏರುವಾಗ ಕಣಿವೆಗೆ ಬೀಳಬಹುದು, ಮಂಜುಗಡ್ಡೆಗಳ ಉರುಳುವಿಕೆಗೆ ಸಿಲುಕಬಹುದು, ಆಮ್ಲಜನಕದ ಕೊರತೆಯಿಂದ ಅಸುನೀಗಬಹುದು, ಕಮರಿಗೆ ಬೀಳಬಹುದು. ಸಾವು ಎಂಬುದು ಯಾವುದೇ ಕ್ಷಣದಲ್ಲಿ ಅಮರಿಕೊಳ್ಳುವಂತೆ ಕ್ಷಣ ಕ್ಷಣಕ್ಕೂ ಬದಲಾಗುವ ಹವಾಮಾನ ವೈಪರೀತ್ಯದಿಂದ ಜೀವ ಅಲ್ಲೇ ನಲುಗಿ ಹೋಗಬಹುದು. ಆದರೆ ಈ ಎಲ್ಲ ಆಘಾತ ಆತಂಕಗಳ ನಡುವೆ mount everest ತನ್ನೆತ್ತರಕ್ಕೆ ಆಹ್ವಾನಿಸುತ್ತಲೇ ಆಕರ್ಷಿಸುತ್ತಾ ಅದೆಷ್ಟೋ ಜೀವಗಳನ್ನು ತನ್ನ ಹಿಮ ದೊಡಲೊಳಗೆ ಆವರಿಸಿಕೊಂಡು ನಿಶ್ಚಲನನ್ನಾಗಿ ಮಾಡಿಬಿಡುವಷ್ಟು ದೈತ್ಯ ಪರ್ವತವಿದು. ಇಷ್ಟೆಲ್ಲದರ ನಡುವೆ ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಇಪ್ಪತ್ನಾಲ್ಕರಂದು everest ಶಿಖರವನ್ನು ಮೂವತ್ತನೇ ಬಾರಿ ಏರಿಳಿದ ಐವತ್ನಾಲ್ಕು ವರ್ಷ ವಯಸ್ಸಿನ kamirita everest ಎತ್ತರಕ್ಕೇ ಖ್ಯಾತನಾಗಿ ಬಿಟ್ಟಿದ್ದಾನೆ. ಜಗತ್ತು ಕತ್ತೆತ್ತಿ ನೋಡುವಂತಹ ಸ್ಥಿತಿಯಲ್ಲಿದ್ದಾನೆ ಈ ಹಿಮಮಾನವ, ಪರ್ವತಗಳ ಹೀರೋ. ಅವನಿಗೊಂದು ನಮ್ಮ ನಮಸ್ಕಾರ.
One dream, one aim, one man who believed himself for.